ಬೇಕಾ?
ಹಾಯ್, ಎಲ್ಲ ಹೇಗಿದ್ದೀರಾ? ಒಂದು ಕ್ವಶನ್ ಇದೆ ಆಯ್ತಾ? ಎಂತ ಗೊತ್ತಾ, ಅವರು ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡು. ನೀನು ಆನ್ಸರ್ ಹೇಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಆಡಿಯನ್ಸ್ ಹೇಳ್ತಾರ ನೋಡುವ. ಒಬ್ಬ ಇರ್ತಾನೆ, ಅವನಿಗೆ ಯಾವುದೇ ಒಂದು ಎಕ್ಸೈಟಿಂಗ್ ನ್ಯೂಸ್ ಹೇಳಿದ್ರು ಸಹ ಅವ್ನು ಸಿಂಪಲ್ ಆಗಿ ಹಾ ಹ್ಞೂ ಅಂತಾನೆ ಉತ್ತರ ಹೇಳೋದು ಆಯ್ತಾ? ಒಂದ್ಸರಿ ಏನಾಗತ್ತೆ ಅಂತ ಹೇಳಿದ್ರೆ, ಅವನ ದೊಡ್ಡ ಮಗ ಬಂದು ಹೇಳ್ತಾನೆ, ಅಪ್ಪ ಕೋಳಿ ಮೊಟ್ಟೆ ಇಟ್ಟಿದೆ ಅಂತ ಹೇಳ್ತಾನೆ. ಯಾಕಂದ್ರೆ ಫಸ್ಟ್ ಟೈಮ್ ಅವ್ರು ತಂದು ಕೋಳಿ ಸಾಕಿರ್ತಾರೆ, ಮೊಟ್ಟೆ ಇಟ್ಟಿರಲ್ಲ. ಫಸ್ಟ್ ಟೈಮ್ ಕೋಳಿ ಮೊಟ್ಟೆ ಇಟ್ಟಿದೆ, ಮಗ ಎಕ್ಸೈಟ್ ಆಗಿದ್ದಾನೆ. ಆದ್ರೆ ಅಪ್ಪನಿಗೆ ಬಂದು ವಿಷಯ ಹೇಳ್ತಾನೆ. ಅದೇ ಹೊತ್ತಿಗೆ ಸಣ್ಣ ಮಗ ಬರ್ತಾನೆ. ಸಣ್ಣ ಮಗ ಬಂದು ಅಪ್ಪನ ಹತ್ರ ಕೇಳ್ತಾನೆ, ಅಪ್ಪ ಅಮ್ಮ ಏನ್ ತಿಂಡಿ ಮಾಡಿದ್ದಾರೆ ಇವತ್ತು ಅಂತ. ಎರಡಕ್ಕೂ ಅಪ್ಪ ಒಂದೇ ಉತ್ತರ ಹೇಳ್ತಾನೆ. ಆ ಉತ್ತರ ಎಂತ ಎಂತ ಅವರು ಹೇಳಿ ನಿಂಗೆ ಗೊತ್ತಾ? ಗೆಸ್ ಮಾಡಿ ನೋಡು.
ಮೊಟ್ಟೆ ಪಲಾವ್.
ಮೊಟ್ಟೆ ಪಲಾವ್ ಅಲ್ಲ ಮಾರ್ರೆ, ಈ ಕೋಳಿ ಮೊಟ್ಟೆ ಪಲಾವ್ ಮಾಡ್ತದಾ?
ಚಿತ್ರಾನ್ನ.
ಅಲ್ಲ, ಗೊತ್ತಿಲ್ಲ?
ದೋಸೆ.
ಅಲ್ವಾ ಮಾರ್ರೆ, ಅವನು ದೊಡ್ಡ ಮಗನಿಗೆ ಉತ್ತರ ಹೇಳ್ತಾನಲ್ಲ, ಅದೇ ಉತ್ತರ ತಿಂಡಿಗೂ ಸಹ ಹೇಳ್ತಾನ ಅವನಾಯ್ತಾ? ಏನೋ ತಿಂಡಿ ಮಾಡಿದಾರ ಅವ್ರ ಮನೆಯಲ್ಲಿ.
ಕೋಳಿ ಮೊಟ್ಟೆ ಚಿತ್ರಾನ್ನ.
ಏ ಅಲ್ಲ ಮಾರ್ರೆ, ನಿಂಗೆ ಗೊತ್ತಾಗಲ್ಲ ಅದು ಉತ್ತರ ಅನ್ಸುತ್ತೆ. ಓಕೆ ನೋಡೋಣ, ಒಂದ್ ಕೆಲಸ ಮಾಡೋಣ, ನೀವು ಕಮೆಂಟ್ ಹಾಕಿ ಆನ್ಸರ್ ಅನ್ನ. ಒಂದು 50 to 100 comments ನೋಡ್ಬಿಟ್ಟು ಕರೆಕ್ಟ್ ಉತ್ತರ ಹೇಳುವ ನಾವು ಅಲ್ವಾ? ಹೇಗಂತೀಯ?
ಹೌದು, ನಂಗೂ ಗೊತ್ತಿಲ್ಲ, ನೀನೇ ಹೇಳ.
ನೀನಾ ನೀವ?
ನೀವು.
ಸರಿ, okay, bye bye.
Bye bye, thank you.